ಇಷ್ಟು ವರ್ಷ ಸಿಬ್ಬಂದಿಗಳು, ನಿಮ್ಮ ಲೈನ್ ಮ್ಯಾನ್ಗಳು ಸಿಬ್ಬಂದಿಗಳು ಹಳ್ಳಿಗಾಡಿನಲ್ಲಿ ಅಣ್ಣ ತಮ್ಮದಿರಂತ ಇದ್ರು. ಇವತ್ತು ಅವ್ರನ್ನೆಲ್ಲ ಬೆನ್ನತ್ತ ಪರಿಸ್ಥಿತಿ ಕಟ್ಟಾಕಿಸ್ತೀನಿ ನಾನೇ. ನೀವು ಈ ರೀತಿ ದಬ್ಬಾಳಿಕೆ ಮಾಡ್ರೆ ಹಳ್ಳಿಯಲ್ಲಿ ಕಟ್ಟಾಕಿಸ್ತೀನಿ. ಎಚ್ಚರ ಏನ್ರಪ್ಪ? ಏನ್ ಬೇವರ್ಸಿಗಳು ಮಾಡ್ಕೊಂಡು ನಾನು ಫೋನ್ ಕೆಲಸದೇ ಮಾಡ್ತೀನಿ ನಿಮ್ಗೆ. ಒಬ್ಬ AW ಅನ್ಕೊಂಡ್ರೆ ಏನ್ ಸರ್ವಾಧಿಕಾರಿ ಏನ್ರಿ ನೀವು? ಯಾಕೆ ಮಾತಾಡ್ತೀನಿ ನನಗೆ? ನಿಮ್ದು ಏನು ಆನ್ಲೈನ್ ಆ್ಯಪ್ ಇದೆಯಲ್ಲ, ಅದ್ರಲ್ಲಿ ಹೋಗ್ತಾ ಇಲ್ಲ ಅಂತ ಅಂದ್ರೆ ಕೌಂಟ್ರಿ ಬಂದು ಕಟ್ರಿ ಅಂತೀರಾ? ಅದು ಸರಿಯಾಗಿರೋದು ಮಾಹಿತಿ ಕೊಡ್ಬೇಕಲ್ಲ ನೀವು. ಏನೋ ID ಹೊಡಿಬೇಕೋ ಏನೋ, ನಿಮ್ದು ಏನೋ ಮತ್ತೆ ಚೇಂಜ್ ಮಾಡಿದಿರಲ್ಲ, ನನಗೆ ಬರಲಿಲ್ಲ. ನಿಮ್ದು ಯಾರೋ ಮತ್ತೆ ಬಂದವ್ರು ಬಂದು ನನ್ನ ಫೋನಲ್ಲಿ ಮಾಡ್ಕೊಂಡು ಹೋದ್ರು.
ತಾಲೂಕಲ್ಲಿ ಎಷ್ಟು ಬಾಕಿ ಇದೆ ಕಟ್ಸ್ಯಾರ, ಅದು ಕೊಡ್ಬೇಕಲ್ಲ ಇದು.
ಈಗ ನಮ್ಮ ರೈತರು ಹಲವಾರು ಜನ ಆಯಾ ಭಾಗದ ಸಮಸ್ಯೆಗಳು ತಂದಿರ್ತಾರೆ. ರೂರಲ್ AW ಅವರೇ ಎಲ್ಲ ನೋಟ್ ಮಾಡ್ಕೊಂಡು ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಡ್ಬೇಕು. ಇಲ್ಲಿ ಎಲ್ಲರೂ ಸಮಸ್ಯೆಗಳಿದ್ದ ತಗೊಂಬಂದಿದ್ದಾರೆ, ಎಲ್ಲದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಎಲ್ಲರದು ಒಳಗೆ ಕರ್ಕೊಂಡು ಹೋಗಿ ಯಾರ್ಯಾರ್ದು ಏನೇನಿದೆ ಸಪ್ರೇಟ್ ಆಗಿ ಕೂತ್ಕೊಂಡು ಎಲ್ಲದೂ ನೋಟ್ ಮಾಡ್ಕೊಂಡು ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಲೈನ್ ಮನೆಗೆ ಸೂಚನೆ ಕೊಡಬೇಕು, ಕ್ಲಿಯರ್ ಮಾಡಿಸ್ಕೊಡ್ಬೇಕು. ನಾನು ಹೇಳಿದ್ದೀನಿ, ನೋಡೋಣ ನೀವು ಎಷ್ಟು ಕಲೆಕ್ಷನ್ ಮಾಡಿದಿರಿ, ಎಷ್ಟು ಬ್ಯಾಲೆನ್ಸ್ ಇಟ್ಕೊಂಡಿದ್ದೀರಿ. ಪ್ರತಿ ತಿಂಗಳು ನಗರದಲ್ಲಿ ಇರ್ಬೋದು, ರೂರಲ್ ಇರ್ಬೋದು, ಮಾಡೋಣ ಮಾಡೋಣ. ಪ್ರತಿ ತಿಂಗಳಿಗೆ ಮಾಹಿತಿ ಬೇಕು. ಮಾಹಿತಿ ಹಾಕಲ್ಲ ಕೇಳ್ಬೇಕಾ? ಅದು ಹಾಗೆ ಕೊಡ್ತೀರಾ? ಹಾಗೆ ಕೊಡ್ಬೇಕು, ಹಾಗೆ ಕೊಡ್ಬೇಕು. ಆನಂದಪುರ ಇಲ್ಲ, ನಿಮ್ಗೆ ಎಲ್ಲರಿಗೂ ಅವಕಾಶ ಇದೆ. ನಿಮ್ಗೆ ಏನೇನ್ ಸಮಸ್ಯೆ ಇದೆ ನೋಟ್ ಮಾಡಿಸಿ. ಯಾಕೆ ಮಾಡೋದಿಲ್ಲ ನೋಡೋಣ. ನೀವು ಕೆಲಸ ಹೆಚ್ಚು ಮಾಡ್ಕೊಳಕ್ ಏನ್ ಬೇಕು ಎಲ್ಲ ಮಾಡ್ಕೊಂಡಿದ್ದೀರಿ, ನನಗೆ ಗೊತ್ತಿದೆ. ನಮ್ಮ AC ಕಂಡ್ರೆ IAS officer ರಾತ್ರಿ 1 ಗಂಟೆ ಫೋನ್ ಮಾಡಿದ್ರೆ ತೆಗಿತಾರೆ ನಂದು. ರಾತ್ರಿ 1 ಗಂಟೆ ಮಾಡಿದ್ರೆ ತೆಗಿತಾರೆ, ಸ್ಪಂದಿಸ್ತಾರೆ. ಏನಾಗಿದೆ ನಿಮಗೆ? ಇನ್ನೊಂದು ತಿಂಗಳಲ್ಲಿ ನಿಮ್ಗೆ ಸ್ಟಾರ್ಟ್ ಆಗ್ತದಲ್ವಾ, ಏನ್ ಮಾಡ್ತೀರಿ ನೋಡೋಣ. ದಿವಸ ತಂದು ಕೂರಿಸ್ತೀನಿ, ಒಂದೊಂದು ಭಾಗದಲ್ಲಿ 200 ಜನ ತಂದು ಕೂರಿಸ್ತೀನಿ. ಅಡಿಗೆ ಮಾಡ್ತಾರೆ, ಅವ್ರ ಜೊತೆ ಸೇರಿ ಊಟ ಮಾಡ್ರಿ. ಅಲ್ಲ, ನಿಮಗೆ ಅಷ್ಟಾದ್ರೂ ನೀವು ಅಷ್ಟೊಂದು ಬಹಳ ಕಂಡೀಷನ್ ಆಗಿ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳಿದ್ಮೇಲೆ ಸಂಪರ್ಕ ಕೊಡಿಸ್ಬೇಕಲ್ಲನ್ರಿ? ಸಂಪರ್ಕ ಕೊಡಿಸ್ಬೇಕಾಗಿತ್ತಲ್ಲ. ಆ ಪತ್ರಕರ್ತರು ಅವ್ರೆಲ್ಲೋ ಪಾಪ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಅವ್ರದ್ದು ಹೋಗಿ ಕಟ್ ಮಾಡಿ. ನಾನೇ ಪ್ರೆಸ್ ಮೀಟ್ ಮಾಡೋ ಸಂದರ್ಭದಲ್ಲಿ ಹೋಗಿ ಕಟ್ ಮಾಡಿದ್ದೆ. ಹೋಗ್ಲಿ, ಒಂದು ಹೇಳಿ ಹೇಗೆ ನಡ್ಕೋಬೇಕು ಅನ್ನೋದನ್ನು ತಿಳಿಸಿ. ನಿಮಗೆ ಗೊತ್ತಿಲ್ಲ ನಡವಳಿಕೆ, ಅವ್ರಿಗೇನು ಹೇಳ್ತೀರಿ ನೀವು? ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಯಾವ ಅಧಿಕಾರಿಗಳ ದಬ್ಬಾಳಿಕೆಗೂ ಬಗ್ಗೋರಲ್ಲ. ನಮ್ಮನ್ನ ಗೌರವಿಸದೇ ಇರೋ ಯಾವನ್ನು ಗೌರವಿಸೋ ಪ್ರಶ್ನೆ ಇಲ್ಲ. ಏನಂತೀರ?
ನಾವು ಹೇಗೆ ಇರ್ಲಿ, ನಾವು ಬಡವರೇ ಇರ್ಬೋದು, ರೈತರೇ ಇರ್ಬೋದು, ನಮ್ಮನ್ನ ಗೌರವಿಸದೇ ಇರೋ ಯಾವನ್ನೂ ಗೌರವಿಸೋದಿಲ್ಲ ನಾವು. ಯಾವನ್ನೂ ಗೌರವಿಸೋದಿಲ್ಲ. ಅದು ನೀವೇ ಇರ್ಲಿ, ನಿಮ್ಮ ಮಂತ್ರಿನೇ ಇರ್ಲಿ, ಯಾವನ್ನು ಗೌರವಿಸೋ ಪ್ರಶ್ನೆ ಇಲ್ಲ. ಹಾಗಾಗಿ ಈ ಕೂಡಲೇ ಆ ವ್ಯಕ್ತಿಗೆ ಏನ್ ನಷ್ಟ ಆಗಿದೆ ಅದನ್ನು ಬರ್ಸ್ಬೇಕು. ಆ ನಂತರ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರಬೇಕು, ನಿಮ್ಮ ಎಸ್ಸಿನೂ ಬರಬೇಕು. ಇನ್ನೂ ಹಲವಾರು ದೊಡ್ಡ ದೊಡ್ಡ ಗಂಭೀರವಾದ ಪ್ರಶ್ನೆಗಳಿದಾವೆ, ನಮ್ಮವು ಸಮಸ್ಯೆಗಳಿದಾವೆ. ಎಲ್ಲವನ್ನೂ ಬಗೆಹರಿಸ್ಕೊಂಡೇ ಹೋಗೋದು ನಾವು ಇಲ್ಲಿಂದ. ಮತ್ತೆ ಯಾರು ಅಧ್ಯಕ್ಷರು ಮಾತಾಡಿ.
ಅನಂತರದ ಇವರು ಬರೋ ಕಡೆ.
ನೀವೆಲ್ಲರೂ ಕೂಡ ಕಟ್ಟುಬದ್ಧವಾಗಿ ಬೆಳಗ್ಗೆಯಿಂದ ಇಲ್ಲಿವರೆಗೂ ಕೂಡ ಚಳುವಳಿಯಲ್ಲಿ ನಿರತರಾಗಿದ್ದೀರಿ. ಯಾವುದೇ ಚಳುವಳಿ ಮುಕ್ತಾಯ ಹಂತಕ್ಕೆ ಬರಬೇಕಾದ್ರೆ ಎರಡೂ ಕಡೆಯಿಂದ ಸಹಕಾರ ಇರಬೇಕು. ಒಂದು ಚಳುವಳಿಗಾರರಿಂದ ಮತ್ತೆ ಅಧಿಕಾರಿಗಳಿಂದ ಇರ್ಬೋದು. ನಾವು ಯಾರ ವಿರುದ್ಧ ಚಳುವಳಿ ಮಾಡ್ತಾ ಇದೀವಿ ಅವ್ರ ಕಡೆಯಿಂದ ಇರ್ಬೋದು. ಈಗ ಬೆಳಗ್ಗೆಯಿಂದ ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಎಲ್ಲ ವಿಚಾರದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೇನೆ ನಡೆದಿದೆ. ಈಗಲೂ ಕೂಡ ಕೊನೆ ಹಂತದ ವಿಚಾರ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನಾವೇನು 25,000 ನಷ್ಟ ಬರ್ಸ್ಕೊಡಿ ಅಂತ ಕೇಳಿದ್ವಿ. ಒಂದು 10,000 ಯಾರು ತಪ್ಪಾಗಿದೆ ಯಾರ ಕಡೆಯಿಂದ ಅವರು ಒಂದು 10,000 ನಷ್ಟ ಬರ್ಸ್ಕೊಡ್ತೀವಿ ಅಂತ ಹೇಳಿ ಈಗ ಅವ್ರ ಸಂದೇಶವನ್ನು ಕಳಿಸಿದ್ದಾರೆ ಅಧಿಕಾರಿಗಳು ಕೂಡ. ಅಡ್ಡಿಲ್ವಾ, ಬಿಡೋಣ, ಕ್ಲೋಸ್ ಮಾಡೋಣವಾ?
ಅಷ್ಟಕ್ಕೆ ಅಲ್ಲ, ಅಷ್ಟಕ್ಕೆ ಮುಗಿಯದ ಒಂದ್ ನಿಮಿಷ ಇವ್ರೆ.
ಮತ್ತೆ ಮತ್ತೆ ಇದು ಆಗಲ್ಲ ಅನ್ನೋ ಕೂಡ ಹೇಳಿದ್ದಾರೆ.
ಹಾ,
ಈಗ ಕಾಯ್ದೆ ಕಾನೂನು ಪ್ರಕಾರ ಕೆಲಸನೂ ಮಾಡ್ಬೇಕು. ಹಾಗೆ ಅದನ್ನ ಉಳಿದಿದ್ದಂದ್ರೆ ಅವ್ರಿಗೆ ಮಾತ್ರ ಕಾಯ್ದೆ, ನಮಗಿಲ್ದೇ ಇರೋ ರೀತಿ. ಅಂದ್ರೆ ಅವ್ರು ಏನು ಸಂಪರ್ಕ ಕಡಿತಗೊಳಿಸಿದ್ರು ಹಾಗೆ ಮರು ಸಂಪರ್ಕ ಕೊಡ್ಬೇಕಾಗಿತ್ತು. ಈಗ ಮುಂದಿನ ದಿನಗಳಲ್ಲಿ ಮರು ಸಂಪರ್ಕ ಕೊಡೋದು ಯಾವುದೇ ರೀತಿಯಲ್ಲಿ ವಿಳಂಬ ಆಗೋದಿಲ್ಲ. ಹಾಗೆ ವಿದ್ಯುತ್ ಬಿಲ್ನು ಕೂಡ ಕಟ್ಕೊಂಡು ಹೋಗೋಣ. ಹಾಗೆ ಮರು ಸಂಪರ್ಕ ಕೊಡಿ ಅಂತ ಇವ್ರ ಹತ್ರ ಮತ್ತೆ ತಾಂಬೂಲ ವಾದ್ಯದ ಮುಖಾಂತರ ಬರೋ ಹಾಗೆ ಅವರು ಮಾಡ್ಕೊಳ್ಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಚಳುವಳಿನ ಇಲ್ಲಿಗೆ ಬಿಡೋಣವಾ?
ಅಲ್ಲ, ಒಂದ್ ಮತ್ತೊಂದು ಇದು ನಂದೊಂದು ಅನ್ಸಿಕೆ ಅಧ್ಯಕ್ಷ. ಈಗ ಕುಗ್ಗು ಗ್ರಾಮ ಇರ್ತಾವೆ, ಇದು ಕಮರ್ಷಿಯಲ್ ಆತು, ಸಿಟಿ ಆತು, ಅದು ಒಂದೇದಾಯ್ತು. ಕುಗ್ಗು ಗ್ರಾಮ ಇರ್ತವೆ, ಅಲ್ಲಿ ಎಜುಕೇಶನ್ ಮಾಡೋ ಮಕ್ಳು ಇರ್ತಾರೆ.
ಅದನ್ನೆಲ್ಲ
ಅಲ್ಲಿ ಈ ತರ ಅಲ್ಲ, ಅವ್ರಿಗೆ ಅದನ್ನು ಹೇಳ್ಬೇಕು.
ಹೇಳಿದೀವಿ.
ಆ ರೀತಿ ಕಟ್ ಮಾಡಿ ಮತ್ತೆ ಅಲ್ಲಿ ಅವ್ರಿಗೆ ಲೈನ್ ಮ್ಯಾನ್ ಹುಡ್ಕಕ್ ಆಗಲ್ಲ. ಇನ್ನು ಈ ತರ ಯಾವುದು ಅನ್ಯತ ಇದು ಆಗ್ಬಾರ್ದು.
ಇಲ್ಲ, ನೀವು ಆ ರೀತಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದನ್ನು ಸಮಯ ಇಟ್ಕೊಳ್ಳಿ. ನೀವು ಬಿಲ್ ಕಟ್ಟಿದ ಮೇಲೆ ಎಷ್ಟು ಸಮಯ ಲೇಟಾಗಿ ಬರ್ತಾರೆ ಅದನ್ನು ಕೂಡ ಇಟ್ಕೊಳ್ಳಿ.
ಅಲ್ಲ, ಅದು ಆಗ್ಬಾರ್ದು ಅಂತ ಈ ರೀತಿ.
ಆಯ್ತಾ? ಆಗ ಆ ತರದ್ದು ನಡೀಬಾರ್ದು. ನೀವು ಅದ್ ಮನವಿನೂ ಕೂಡ ಅವರಿಗೆ ವಿಷಯ ಫಸ್ಟ್ ಅವರ ಮೇಲಧಿಕಾರಿಗಳಿಗೆ ತಿಳಿಸಿ. ನಾನು ಕೂಡ ಅದನ್ನೇ ಮಾಡಿದೆ. ಅವ್ರು ಯಾಕೋ ಅವತ್ತಿನ ನಡವಳಿಕೆ ಸರಿ ಇರ್ಲಿಲ್ಲ, ಇವತ್ತು ಇಷ್ಟು ದೊಡ್ಡ ಮಟ್ಟದ ಚಳವಳಿ ಆಗಿದೆ. ಬಟ್ ಮತ್ತೆ ಮತ್ತೆ ಇದು ಮರುಕಳಿಸ್ಬಾರ್ದು, ನಮಗೂ ಕೂಡ ಕೆಲ್ಸಗಳು ಇರ್ತವೆ. ಸರಿ, ಇದನ್ನ ಇಲ್ಲಿ ಕೈ ಬಿಡೋಣ.
Okay sir.
Bharat ಮಾತಾ ಕಿ ಏನ್ ಕಿಲೋ ಏನ್ ಕಿಲೋ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಶಿವಮೊಗ್ಗ ಜಿಲ್ಲಾ ರೈತ ಸಂಘಕ್ಕೆ, ಸಾಗರ ತಾಲೂಕು ರೈತ ಸಂಘಕ್ಕೆ.